ಕೊಡ್ಲಿಪೇಟೆಯ ಉದ್ಯಮಿ ತೇಜ್ ಕುಮಾರ್ ಪ್ರಯಾಣಿಸುತ್ತಿದ್ದ ಕಾರಿಗೆ ಲಾರಿ ಅಪಘಾತಗೊಳಿಸಿ ಕೊಲೆಗೆ ಯತ್ನಿಸಿರುವ ಆರೋಪ ಕೇಳಿಬಂದಿದೆ. ಸೋಮವಾರಪೇಟೆ ತಾಲೂಕಿನ ದೊಡ್ಡಕುಂದ ಗ್ರಾಮದ ಬಳಿ ಮಂಗಳವಾರ ತಡರಾತ್ರಿ ಈ ಘಟನೆ ನಡೆದಿದೆ. ದೊಡ್ಡಕುಂದ ಗ್ರಾಮದ ಕಿರಿಕೊಡ್ಲಿ ರಸ್ತೆಯಲ್ಲಿ ತೇಜ್ ಕುಮಾರ್ ಕಾರಿನಲ್ಲಿ ತಮ್ಮ ಮನೆಗೆ ಹೋಗ್ತಿದ್ದಾಗ ಲಾರಿಯೊಂದು ಡಿಕ್ಕಿಯಾಗಿದೆ. ಲಾರಿ ಗುದ್ದಿದ ರಭಸಕ್ಕೆ ಕಾರು ರಸ್ತೆ ಬದಿ ವಾಲಿದೆ. ತೇಜ್ ಕುಮಾರ್ ಕಾರಿನಿಂದ ಇಳಿದು ಓಡಲು ಆರಂಭಿಸಿದಾಗ ಲಾರಿಯನ್ನು ಹಿಂಬದಿ ಚಾಲಿಸಿ ತೇಜ್ ಕುಮಾರ್ ಮೇಲೆ ಹರಿಸುವ ಪ್ರಯತ್ನ ನಡೆದಿದೆ. ಇದೇ ವೇಳೆ ಅದೇ ಮಾರ್ಗವಾಗಿ ಬರ್ತಿದ್ದ ಬೈಕ್ಗೆ ಲಾರಿ ಡಿಕ್ಕಿಯಾಗಿದೆ. ಬೈಕ್ನಲ್ಲಿದ್ದವರು ಅಪಾಯದಿಂದ ಪಾರಾಗಿದ್ದಾರೆ. ಲಾರಿಯಡಿ ಬೈಕ್ ಸಿಲುಕಿದ ಪರಿಣಾಮ ರಸ್ತೆ ಬದಿಯ ಗುಂಡಿಗೆ ಲಾರಿಯ ಚಕ್ರ ಇಳಿದಿದ್ದು, ಆರೋಪಿಗಳು ಲಾರಿಯನ್ನು ಅಲ್ಲೇ ಬಿಟ್ಟು ಪರಾರಿಯಾಗಿದ್ದಾರೆ. ಘಟನೆಗೆ ಹಳೆಯ ದ್ವೇಷವೇ ಕಾರಣ ಎಂದು ಶಂಕಿಸಲಾಗಿದೆ. ಲಾರಿ ಮಾಲೀಕ ಹಾಗೂ ಮತ್ತೋರ್ವ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ಅಪಘಾತ ಮಾಡಲು ಯತ್ನಿಸಿದ್ದಾರೆಂದು ತೇಜ್ ಕುಮಾರ್ ಆರೋಪಿಸಿದ್ದಾರೆ.
ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ, ಅಂದರೆ ನಿನ್ನೆ ರಾತ್ರಿ ಏಳು ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ಸಮಯ. ಆಗ ನಾನು ಬಂಕಿನಿಂದ ಎಲ್ಲ ಕೆಲಸ ಮುಗಿಸಿ ಮನೆ ಕಡೆಗೆ ಹೋಗುವಾಗ ನೀರ್ಗುಂದ ರಸ್ತೆ ಕಡೆಯಿಂದ ಬರ್ತಿದ್ದ ಸ್ಪೀಡಾಗಿ ಒಂದು ಕೆ ಆರ್ ರಮೇಶಿಗೆ ಸೇರಿದ ಲಾರಿ ಸ್ಪೀಡಾಗಿ ಬಂತು. ನಾನು ಸೈಡಿಗೆ ಹಾಕೊಂಡು ಆದ್ರೂ ನನ್ನ ಗಾಡಿ ಮೇಲೆ ಅಟ್ಯಾಕ್ ಮಾಡಿದ್ರು. ಗಾಡಿ ತಿರುಗಿ ನಿಲ್ತು. ನನ್ನ ಗಾಡಿ ಗುದ್ದಿದ ತಕ್ಷಣ ತುಂಬ ಸ್ಪೀಡಾಗಿ ಗುದ್ದಿದ್ರಿಂದ ಗಾಡಿ ತಿರುಗಿ ನಿಂತ್ಕತ್ತು. ನಂದು ತಿರುಗಿ ನಿಂತಾಗ ಹಳ್ಳಕ್ಕೆ ಬಿತ್ತು. ರೈಟ್ ಸೈಡ್ ಡೋರ್ ತೆಗೆದು ನಾನು ಓಡಕ್ಕೆ ಶುರು ಮಾಡಿದೆ. ಓಡಕ್ಕೆ ಶುರು ಮಾಡಿದಾಗ ಇವರು ಅದೇ ಸ್ಪೀಡಲ್ಲಿ ರಿವರ್ಸಲ್ಲಿ ನನ್ನ ಅಟ್ಯಾಕ್ ಮಾಡಕ್ಕೆ ಬಂದರು. ಒಂದು ನೂರು ಮೀಟ್ರಷ್ಟು ಹಿಂದಕ್ಕೆ ರಿವರ್ಸಲ್ಲಿ ಬಂದರು. ಅದೇ ಸಮಯಕ್ಕೆ ಏನಾಯಿತು ಅಂದ್ರೆ, ನೀರ್ಗುಂದ ಕಡೆಯಿಂದ ಬರ್ತಿದ್ದ ಬೈಕಲ್ಲಿ ಇಬ್ಬರು ಹುಡುಗರು ಇದ್ರು. ಅವರು ರೋಡಲ್ಲಿ ಬೈಕ್ ನಿಲ್ಲಿಸ್ಬಿಟ್ಟು ಅವರು ಓಡಿದ್ರು. ಆ ಓಡಿದಾಗ ಲಾರಿ ಬಂದು ಬೈಕ್ ಮೇಲೆ ಹತ್ತಿ ಲಾರಿ ಅಲ್ಲಿ ಜಾಮ್ ಆಗಿ ಕೂತ್ಕತ್ತು. ಲಾರಿ ಮುಂದೆ ಹಿಂದೆ ಹೋಗ್ದಂಗೆ ಅಲ್ಲೇ ನಿಂತ್ಕತ್ತು. ಆವಾಗ ತಿರುಗಿ ನೋಡಿದಾಗ ಕೆ ಆರ್ ರಮೇಶು ಮತ್ತು ಮುನ್ಸಿಪಾಲಿಟಿ ದಿವಾಕರ ಇಬ್ಬರು ಲಾರಿಯಿಂದ ಇಳಿದು ಓಡೋದ್ರು. ತಕ್ಷಣ ನಾನು ಪೊಲೀಸ್ನವರಿಗೆ ಮಾಹಿತಿ ನೀಡಿದೆ. ಇವ್ರು ನನ್ನ ಮೇಲೆ ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಅಂದರೆ, ಈ ಹಿಂದೆ ಒಂದ್ಸಲ ನನ್ನ ಮೇಲೆ ಕೆರಗನಹಳ್ಳಿ ಗ್ರಾಮದ ಹೇಮರಾಜ್ ಅವ್ರ ಕ್ಯಾಂಟೀನಲ್ಲಿ ನನ್ನ ಮೇಲೆ ಒಂದು ಅಟ್ಯಾಕ್ ಆಗಿತ್ತು. ಇವರೇ ಕತ್ತಿ ಬೀಸಿದ್ರು, ದಿವಾಕರು ಮತ್ತು ರಮೇಶ್ ಅವರು ಇಬ್ಬರು ಸೇರ್ಕೊಂಡು ಕತ್ತಿ ಬೀಸಿ ನಾನು ಅದು ಕೂಡ ಪ್ರಕರಣ ನ್ಯಾಯಾಲಯದಲ್ಲಿದೆ. ಇವ್ರಿಗೆ ಏನಂದರೆ, ಇವರು ಇಟ್ಟಿಗೆ ಫ್ಯಾಕ್ಟ್ರಿ ಮತ್ತು ಈ ಕೆರೆ ಇದನ್ನ ಮತ್ತೆ ಇವ್ರು ಮಾಡೋ ಮೊನ್ನೆ ಕೆಲಗೊಡ್ಲಿನಲ್ಲಿ ಕೂಡ ಇವರು ದಿವಾಕರನ್ ಅವರು ಇಸ್ಪೀಟ್ ಆಡಿಸ್ತವ್ರೆ ಅಂತ ಯಾರೋ ಮಾಹಿತಿ ಕೊಟ್ಟ ಚೇತನ್ ಮೇಲೆ ಕೂಡ ಇವರು ರಿವಾಲ್ವರ್ ಇಂದ ಹೊಡೆದಿದ್ದಾರೆ. ಈ ಪೊಲೀಸವರು ಕಳೆದ ಸಲ ನಾನು ಕೊಟ್ಟ ಕೇಸ್ ಮೇಲೂ ಕ್ರಮ ಕೈಗೊಂಡಿಲ್ಲ. ಮೊನ್ನೆ ಆ ಮಾಹಿತಿದಾರ ಇಸ್ಪೀಟ್ ಕವಡೆ ಆಡಿಸ್ತಿದ್ರು ಅಂತ ಹೇಳಿದ ಚೇತನ್ ಕೊಟ್ಟ ದೂರಿನ ಮೇಲೆ ರಿವಾಲ್ವರ್ ಹೊಡೆದ ಅಂದ್ರೂ ಕಾನೂನು ಕ್ರಮ ಕೈಗೊಳ್ಳದಲ್ಲೇ ಇರೋದ್ರಿಂದ ಈ ಕೊಡ್ಲಿಪೇಟೆಯಲ್ಲಿ ಇವನು ರಿವಾಲ್ವರ್ನ ರಾಜಾರೋಷವಾಗಿ ಇಟ್ಕೊಂಡು ತಿರುಗ್ತಾ ಇರೋದು ಮತ್ತೆ ಜನಗಳನ್ನ ಎದುರಿಸ್ತಾ ಇರೋದು ಇದು ಕಾಮನ್ ಆಗಿಬಿಟ್ಟಿದೆ. ಇದ್ರ ಬಗ್ಗೆ ನಮ್ಮ ಮಾನ್ಯ ಎಸ್ ಪಿ ಅವರು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದ್ರ ಬಗ್ಗೆ ಶನಿವಾರ ಸಂತೆ ಪೊಲೀಸ್ನವರಿಗೆ ಸೂಕ್ತ ನಿರ್ದೇಶನ ಕೊಡಬೇಕು, ಸೂಕ್ತ ಕಾನೂನು ಕ್ರಮ ಆಗಬೇಕು. ನನ್ನ ವಿಷ ನನ್ನ ವಿಷಯ.
ಒಂದು ತಿಂಗಳ ಹಿಂದೆಯೂ ತೇಜ್ ಕುಮಾರ್ ಮೇಲೆ ಇದೇ ವ್ಯಕ್ತಿಗಳಿಂದ ಹಲ್ಲೆ ಯತ್ನ ನಡೆದಿತ್ತು ಎನ್ನಲಾಗಿದೆ. ಶನಿವಾರ ಸಂತೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅಂದು ಪೊಲೀಸರು ಕಾನೂನು ಕ್ರಮ ಕೈಗೊಂಡಿದ್ದರೆ ಇಂತಹ ಘಟನೆ ಮರುಕಳಿಸುತ್ತಿರಲಿಲ್ಲ ಎಂದಿರುವ ತೇಜ್ ಕುಮಾರ್ ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಶನಿವಾರ ಸಂತೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು ತನಿಖೆ ಆರಂಭಿಸಿದ್ದಾರೆ.